ಚಾರುಗೆ ಈಗ ಫುಲ್ ಟೆನ್ಷನ್ ಆಗಿದೆ. ಯಾಕಂದ್ರೆ ಗುರೂಜಿ ಹೇಳ್ತಾರೆ ಯಾವ ಒಂದು ಟೈಮ್ ನಲ್ಲಿ ಬೇಕಾದ್ರೂ ಪ್ರಜ್ಞೆ ಬರ್ಬೋದು, ಒಂದು ತಿಂಗಳಾಗ್ಬೋದು, ಹದಿನೈದು ದಿನ ಆಗ್ಬೋದು, ಅಥವಾ ಎರಡು ತಿಂಗಳೇ ಆಗ್ಬೋದು, ಹೇಳಕ್ಕಾಗಲ್ಲ ಅಂತ. ಸೊ ಈಗ ಚಾರುಗೆ ಫುಲ್ ಟೆನ್ಷನ್ ಶುರುವಾಗಿದೆ. ಅಲ್ಲಿ ತನಕ ಮನೆಗೆ ಯಾವ ರೀತಿ ಉತ್ತರವನ್ನ ಕೊಡೋದು, ಏನ್ ಹೇಳೋದು ಅಂತ ಗೊತ್ತಾಗ್ತಾ ಇಲ್ಲ. ಚಾರುಗೆ ಫುಲ್ ಟೆನ್ಷನ್ ಅಲ್ಲಿ ಇದ್ದಾಳೆ, ಬಹಳಷ್ಟು ರೀತಿಯಲ್ಲಿ ತೊಂದರೆಯಲ್ಲಿ ಸಿಲುಕಿಕೊಂಡಿದ್ದಾಳೆ. ಜೊತೆಗೆ ದೇವರ ಮೊರೆಯನ್ನು ಕೂಡ ಹೋಗ್ತಾ ಇದ್ದಾಳೆ. ದೇವರನ್ನ ಪ್ರಾರ್ಥನೆ ಮಾಡೋದ್ ಬಿಟ್ಟು ಬೇರೆ ಯಾವ ದಾರಿಯೂ ಕೂಡ ನನಗೆ ಕಾಣಿಸ್ತಿಲ್ಲ ಅಂತ. ನಂತರದಲ್ಲಿ ಆ ಚಾರುಗೆ ಒಂದು ರೀತಿಯಲ್ಲಿ ಒಂದು ಮಾತುಗಳು ಕೂಡ ಕೇಳಿ ಬರುತ್ತೆ. ನೀನ್ ಯಾಕೆ ಇಷ್ಟೊಂದು ಹೆದರ್ತಾ ಇದ್ದೀನಿ, ನಿಜಕ್ಕೂ ಕೂಡ ನೀನು ಚಾರು ಹೆಂಡ್ತೀನೇನ, ಧೈರ್ಯವಾಗಿ ಇರ್ಬೇಕು, ಧೈರ್ಯವನ್ನ ತೆಗೆದುಕೊಳ್ಬೇಕು. ಚಾರು ಎಂತೆಂತ ಒಳ್ಳೊಳ್ಳೆ ಸಾಹಸ ಮಾಡಿ ನಿನ್ನ ಬದುಕಿಸಿದ್ದಾನೆ, ನೀನು ಕೂಡ ಅದೇ ರೀತಿ ಮಾಡ್ಬೇಕು, ನೀನು ಕೂಡ ನಿನ್ನ ಒಂದು ಪ್ರಯತ್ನ ಪಡ್ಬೇಕು. ಸುಮ್ಮನೆ ಅಳ್ತಾ ಇದ್ರೆ ಯಾವ ಕೆಲಸ ಕೂಡ ಆಗೋದಿಲ್ಲ. ರಾಮಾಚಾರಿಗೆ ಅವನಿಗೆ ಏನ್ ಜೀವ ಉಳಿಸೋಕೆ, ಅವನ ಒಂದು ಪವಾಡ ಬರೋಕೆ, ಬದುಕಿಸೋಕೆ ಏನೇನ್ ಬೇಕು ಎಲ್ಲವನ್ನೂ ಕೂಡ ಮಾಡು, ನಿನ್ನ ಒಂದು ಕೈಲಾದಷ್ಟು ಮಾಡು. ಬೇ ಬರೀ ಗುರುಜಿ ಅಂತ ನಂಬ್ಕೊಂಡ್ ಕೂರ್ಬೇಡ, ದೇವರ ಹತ್ರ ಯಾವಾಗ್ಲೂ ಕೂಡ ಪ್ರಾರ್ಥನೆ ಮಾಡ್ಬೇಡ. ನಿನಗೆ ಏನ್ ಅನ್ಸುತ್ತೆ, ನಿನ್ನ ಒಂದು ಕೈಲಾದಷ್ಟು ನಿನಗೆ ಏನಾಗುತ್ತೆ ಅದನ್ನು ಕೂಡ ಮಾಡು. ನಿನ್ನ ಒಂದು ಪ್ರಯತ್ನವೂ ಕೂಡ ಇರ್ಬೇಕು, ನಿನ್ನ ಒಂದು ಪ್ರಯತ್ನ ಬಿಡ್ಬೇಡ ಅಂತ ಕೂಡ ಒಂದು ಮಾತುಗಳು ಕೂಡ ಬರುತ್ತೆ. ಸೊ ಹೀಗಾಗಿ ಈಗ ಚಾರು ಯಾವ ರೀತಿಯ ಒಂದು ನಿರ್ಧಾರವನ್ನ ತೆಗೆದುಕೊಳ್ತಾಳೆ, ಯಾವ ರೀತಿ ಮುನ್ನುಗ್ಗುತ್ತಾಳೆ, ರಾಮಾಚಾರಿಗೆ ಒಟ್ಟಿನಲ್ಲಿ ಬದುಕಿಸ್ಬೇಕು ಅಂತ ತುಂಬಾನೇ ಪ್ರಯತ್ನ ಪಡ್ತಿದ್ದಾಳೆ. ತನ್ನ ಒಂದು ಪ್ರಾಣದಕ್ಕಿಂತ ರಾಮಾಚಾರ್ಯ ಒಂದು ಪ್ರಾಣ ತುಂಬಾನೇ ಈಗ ಮುಖ್ಯವಾಗುತ್ತದೆ. ಹೀಗಾಗಿ ಬಹಳಷ್ಟು ರೀತಿಯಲ್ಲಿ ರಾಮಾಚಾರಿಗೋಸ್ಕರ ಬಹಳಷ್ಟು ಒಂದು ಐಡಿಯಾವನ್ನು ಕೂಡ ಮಾಡ್ಕೋತಾ ಇದ್ದಾಳೆ. ನಿಜಕ್ಕೂ ಎಲ್ಲವೂ ಕೂಡ ವರ್ಕೌಟ್ ಆಗುತ್ತೆ ಅಂತ ಅಭಿಮಾನಿಗಳು ಸಹ ತುಂಬಾನೇ ಕುತೂಹಲದಿಂದ ಕೂಡ ವೆಯ್ಟ್ ಮಾಡ್ತಿದ್ದಾರೆ. ನಿಮ್ಗೂ ಕೂಡ ಇಷ್ಟ, ನೀವು ಕೂಡ ನೋಡ್ತಾ ಇದ್ರೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬಿಡಿ. ಅತ್ಯುತ್ತಮವಾಗಿ ಪ್ರಸಾರವಾಗುತ್ತೆ, ಪ್ರತಿಯೊಬ್ರು ಕೂಡ ನೋಡಿ ಎಂಜಾಯ್ ಮಾಡ್ತಿದ್ದಾರೆ.